ಯಾವನೋ ಕಿತ್ತೋದ್ ನನ್ ಮಗ ಎಂಬ ನಟ jaggesh ಹೇಳಿಕೆಗೆ ವರ್ತೂರು ಸಂತೋಷ್ ಖಡಕ್ ರಿಯಾಕ್ಷನ್ ನೀಡಿದ್ದಾರೆ. ಯಾವನೋ ಕಿತ್ತೋದವನು ರಿಯಲ್ ಆಗಿ ಹುಲಿ ಉಗುರು ಹಾಕೊಂಡು ಟಿವಿಲಿ ತಗ್ಲಾಕೊಂಡ jaggesh. ನವರಸನಾಯಕ jaggesh ಅವರು ರಂಗನಾಯಕ ಸಿನಿಮಾದ ಸುದ್ದಿಗೋಷ್ಠಿಯಲ್ಲಿ ಹುಲಿ ಉಗುರಿನ ವಿಚಾರವನ್ನು ಮಾತನಾಡಿದ್ದಾರೆ. ತನ್ನ ತಾಯಿ 43 ವರ್ಷಗಳ ಹಿಂದೆ ಕೊಟ್ಟ ಪ್ರೀತಿಯ ಕಾಣಿಕೆ ಹುಲಿ ಉಗುರನ್ನು ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಯಾವನೋ ಕಿತ್ತೋದ್ ನನ್ ಮಗ ಟಿವಿಯಲ್ಲಿ ಸಿಕ್ಕಿಹಾಕಿಕೊಂಡ ಎಂದು jaggesh ಹೇಳಿದ್ದರು. ಹಳ್ಳಿಕಾರ್ ಒಡೆಯ ಎಂದೇ ಖ್ಯಾತಿ ಪಡೆದುಕೊಂಡಿರುವ ವರ್ತೂರು ಸಂತೋಷ್ ಅವರು ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಸ್ಪರ್ಧಿಯಾಗಿದ್ದರು. ಶೋನಲ್ಲಿ ಫಿನಾಲೆ ತಲುಪಿ 4ನೇ ರನ್ನರ್ ಅಪ್ ಎನಿಸಿಕೊಂಡಿದ್ದರು. ಆದರೆ ನಡುವೆಯೇ ಅವರನ್ನು ಹುಲಿ ಉಗುರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಜೈಲಿಗೂ ಕಳುಹಿಸಲಾಗಿತ್ತು. ಇದೀಗ ಹುಲಿ ಉಗುರು ಪ್ರಕರಣ ಪುನಃ ಸದ್ದು ಮಾಡುತ್ತಿದೆ. ಅದಕ್ಕೆ ಕಾರಣವಾಗಿದ್ದು ನಟ jaggesh ನೀಡಿರುವ ಆ ಒಂದು ಹೇಳಿಕೆ. ಹೈಲೈಟ್ಸ್: ಹುಲಿ ಉಗುರು ಧರಿಸಿದ ಆರೋಪದ ಮೇಲೆ ವರ್ತೂರು ಸಂತೋಷ್ ಬಂಧನವಾಗಿತ್ತು. ಬಹಿರಂಗ ವೇದಿಕೆಯಲ್ಲಿ ಯಾವನೋ ಕಿತ್ತೋದ್ ನನ್ ಮಗ ಎಂದು ಹೇಳಿಕೆ ನೀಡಿದ jaggesh. ನಟ jaggesh ಅವರು ರಂಗನಾಯಕ ಸಿನಿಮಾ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದೇನು? ಹುಲಿ ಉಗುರಿನ ವಿಚಾರದ ಬಗ್ಗೆ ಮಾತನಾಡಿದ ನಟ jaggesh, 43 ವರ್ಷಗಳ ಹಿಂದೆ jaggesh ಉಡುಗೊರೆ ಕೊಟ್ಟಿದ್ದ ತಾಯಿ ನವರಸ ನಾಯಕ jaggesh ಅವರು ಈಚೆಗೆ ರಂಗನಾಯಕ ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಯಾವನೋ ಕಿತ್ತೋದ್ ನನ್ ಮಗ ರಿಯಲ್ ಆಗಿ ಹುಲಿ ಉಗುರು ಹಾಕೊಂಡು ಯಾವುದೋ ಟಿವಿಯಲ್ಲಿ ತಗಲಾಕೊಂಡ ಎಂದು ಹೇಳಿಕೆ ನೀಡಿದ್ದರು. ಆದರೆ ಆ ರೀತಿ ಟಿವಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಅರಣ್ಯಾಧಿಕಾರಿಗಳಿಂದ ಬಂಧನಕ್ಕೆ ಒಳಪಟ್ಟಿದ್ದು ಯಾರೆಂದು ಎಲ್ಲರಿಗೂ ಗೊತ್ತು. ಹೌದು, ಕಲರ್ಸ್ ಕನ್ನಡ ವಾಹಿನಿಯ ಬಿಗ್ ಬಾಸ್ ಶೋನಲ್ಲಿ ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ್ದಕ್ಕಾಗಿ ವರ್ತೂರು ಸಂತೋಷ್ ಅವರನ್ನು ಬಂಧಿಸಲಾಗಿತ್ತು. ನಟ jaggesh ಅವರು ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ್ದರು. ಅದು ವನ್ಯಜೀವಿ ಕಾಯ್ದೆಯ ವಿರೋಧವಾಗಿತ್ತು. ಹಾಗಾಗಿ ಅರಣ್ಯಾಧಿಕಾರಿಗಳು jaggesh ಧರಿಸಿದ್ದ ಪೆಂಡೆಂಟ್ನನ್ನು ವಶಪಡೆದಿದ್ದರು. ರಂಗನಾಯಕ ಸಿನಿಮಾದ ಸುದ್ದಿಗೋಷ್ಠಿಯೊಂದರಲ್ಲಿ ನಟ jaggesh ಅವರು ಈ ಬಗ್ಗೆ ಮಾತನಾಡಿದ್ದಾರೆ. jaggesh ಹೇಳಿದ್ದೇನು? ನಾನು ಹುಲಿ ತರ ಬದುಕಬೇಕು ಅಂತ ನನ್ನ ತಾಯಿ ಹುಲಿ ಉಗುರನ್ನು ಕೊಟ್ಟಳು. ಆದರೆ ಯಾವನೋ ಕಿತ್ತೋದ್ವನು ರಿಯಲ್ ಆಗಿ ಹುಲಿ ಉಗುರು ಹಾಕೊಂಡು 3 ವರ್ಷದ ಹಿಂದಿನ ಸಂದರ್ಶನದಲ್ಲಿ ಹೇಳಿದ್ದೆ.
ಬಗ್ಗೆ ಯಾವುದೋ ಟಿವಿಯಲ್ಲಿ ತಗಲಾಕೊಂಡ.
ನನ್ನ ತಾಯಿ ಅಲ್ಲಿಗೆ ಹುಲಿ ಉಗುರು ಕೊಟ್ಟು 43 ವರ್ಷ ನನ್ನ ತಾಯಿ ಕೊಟ್ಟ ಹುಲಿ ಉಗುರಿನ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು ಅಂತ ಕಾನೂನಿದೆ.
ಅಲ್ಲಿಗೆ ಕೊಟ್ಟು 40 ವರ್ಷ ಆಗಿದೆ. ಆಯ್ತು. ಆ ತರದ.
ಅದರ ಬಗ್ಗೆ ನಮಗೆ ಅರಿವಿಲ್ಲ ಎಂದು ನಟ jaggesh ಅವರು ಹೇಳಿದ್ದಾರೆ. ನಾನು ಯಾರಿಗೆ ಸಂದರ್ಶನ ಕೊಟ್ಟಿದ್ನೋ ಅವರೇ ನಾನು ಹುಲಿ ಉಗುರಿನ ಬಗ್ಗೆ ಮಾತಾಡಿದ್ದ ವಿಡಿಯೋವನ್ನು ವೈರಲ್ ಮಾಡಿದರು.
ನಮ್ಮ ಬಗ್ಗೆ ಮಾತನಾಡಿದ ವಿಡಿಯೋಕ್ಕೆ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಬರುತ್ತದೆ. ಈ ತರ ಆದರೆ ನಾವು ಹೇಗೆ ಬದುಕೋದು ಎಂದು jaggesh ಪ್ರಶ್ನೆ ಮಾಡಿದ್ದಾರೆ. ಅಂದು ಕೊಟ್ಟ ಸ್ಪಷ್ಟನೆ ಏನು? jaggesh ಅವರು ಆ ಟೈಮ್ನಲ್ಲಿ ಟ್ವೀಟ್ ಮಾಡಿ, ಕಾನೂನು ದೊಡ್ಡದು, ಅಧಿಕಾರಿಗಳು ಕೇಳಿದ ವಸ್ತುವನ್ನು ಕೊಡಲಾಗಿದೆ. ತಾಯಿ ನೀಡಿದ ಬಹಳ ಹಳೆಯ ಲಾಕೆಟ್ ಅದು. ದೋಚುವ ಮನುಷ್ಯರು, ಕೊಲೆ ಪಾತಕರು, ದೇಶದ್ರೋಹಿಗಳು, ಸಮಾಜಘಾತುಕರಿಗಿಂತ ನನ್ನ ತಾಯಿ ಕಾಣಿಕೆ ಬಗ್ಗೆ ತಲೆಕೆಡಿಸಿಕೊಂಡ ದೇವರುಗಳಿಗೆ ಧನ್ಯವಾದಗಳು. ನಾನು ತಲೆ ತಗ್ಗಿಸುವ ಕೆಲಸವನ್ನು ಮಾಡಿಲ್ಲ, ಮಾಡೋದಿಲ್ಲ ಎಂದು ಹೇಳಿದ್ದಾರೆ. ವರ್ತೂರು ಸಂತೋಷ್ ಅವರು ಹುಲಿ ಉಗುರು ಧರಿಸಿದ್ದಾರೆ ಎಂಬ ಮಾತು ಕೇಳಿ ಬರುತ್ತಿದ್ದಂತೆ ಉಳಿದಂತೆ ಯಾರು ಯಾರು ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ್ದಾರೆ ಎಂದು ಅಧಿಕಾರಿಗಳು ಶೋಧ ಕಾರ್ಯ ನಡೆಸಿದ್ದರು. ನಟ ದರ್ಶನ್, jaggesh ಸೇರಿದಂತೆ ಕೆಲ ರಾಜಕಾರಣಿಗಳ ಮನೆಯಲ್ಲಿಯೂ ಶೋಧ ಕಾರ್ಯ ಮಾಡಿದ್ದರು. ಇದಕ್ಕೆ ತಿರುಗೇಟು ನೀಡಿದ ವರ್ತೂರ್, ಕಾಲಾಯ ತಸ್ಮೈ ನಮಃ ಎಂದು ವರ್ತೂರು. ಇದೀಗ ನಟ jaggesh ಅವರು ಬಹಿರಂಗ ವೇದಿಕೆಯಲ್ಲಿ ಯಾವನೋ ಕಿತ್ತೋದ್ ನನ್ ಮಗ ಎಂದು ಹೇಳಿಕೆ ನೀಡಿದ ಬಗ್ಗೆ ವರ್ತೂರು ಸಂತೋಷ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಡಣ್ಣ, ಅವರು ದೊಡ್ಡವರು. ನಾನು ಏನು ಹೇಳುತ್ತೇನೆ ಅಂದ್ರೆ ಕಾಲಾಯ ತಸ್ಮೈ ನಮಃ ಅಷ್ಟೇ. ಕೆಲವೊಂದಕ್ಕೆ ಉತ್ತರ ಕೊಡಬೇಕು, ಇನ್ನು ಕೆಲವು ಮಾತುಗಳಿಗೆ ಸೈಲೆಂಟ್ ಆಗಿದ್ದರೆ ಸಾಕು, ಉತ್ತರ ಸಿಕ್ಕಿಬಿಡುತ್ತದೆ ಎಂದು ವರ್ತೂರು ಸಂತೋಷ್ ಹೇಳಿದ್ದಾರೆ. ಎಲ್ಲಾ ಟೈಮ್ನಲ್ಲೂ ಮಾತನಾಡಬೇಕಿಲ್ಲ. ಸುದೀಪಣ್ಣನ ಹತ್ರ ಕೆಲವೊಂದನ್ನು ನಾನು ಕಲಿತಿದ್ದೇನೆ. ಸುದೀಪಣ್ಣ ಒಂದು ಮಾತು ಹೇಳ್ತಾರೆ, ವರ್ತೂರು ಅವರೇ ಎಲ್ಲಾ ಟೈಮ್ನಲ್ಲೂ ಮಾತನಾಡಬೇಕು ಅಂತೇನಿಲ್ಲ, ಕೆಲವು ಸಲ ಮಾತನಾಡದೆ ಸುಮ್ಮನಿದ್ರೆ ಸಾಕು, ಆ ಮೌನವೇ ಉತ್ತರ ನೀಡುತ್ತದೆ ಅಂತ. ಅಷ್ಟೇ ಸಾಕು ನನಗೆ. ಕೆಲವು ಸಂದರ್ಭ ಜಾಗಗಳಲ್ಲಿ ಮಾತನಾಡಲೇಬೇಕು. ತೂಕದ ಜೊತೆ ತೂಕವನ್ನು ಅಳೆಯಬೇಕಾದರೆ ತೂಕಕ್ಕೆ ತೂಕ ಸರಿ ಇರಬೇಕು ಎಂದು ವರ್ತೂರು ಸಂತೋಷ್ ತಿಳಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನಾಗಿತ್ತು? ವರ್ತೂರು ಸಂತೋಷ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 10 ರ ಶೋಗೆ ಸ್ಪರ್ಧಿಯಾಗಿ ಎಂಟ್ರಿ ನೀಡಿದ್ದರು. ಆದರೆ ಮನೆಗೆ ಪ್ರವೇಶ ನೀಡಿದ ಕೆಲವೇ ದಿನಗಳಲ್ಲಿ ಮನೆಯೊಳಗೆ ಹೋಗಿ varthur santhosh ಅವರನ್ನು ವಶಕ್ಕೆ ಪಡೆದುಕೊಂಡಿದ್ದರು.
ಅರಣ್ಯಾಧಿಕಾರಿಗಳು ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಉಗುರು ಧರಿಸಿದ್ದಾರೆ ಎಂಬ ಆರೋಪ ಕೇಳಿಬಂತು.
ಆ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು.
ನಂತರ ಅವರನ್ನು.
ನಾಲ್ಕನೇ ರನ್ನರ್ ಅಪ್ ಆಗಿದ್ದ ವರ್ತೂರು ಸಂತೋಷ್ 4-5 ದಿನ ಕೇಂದ್ರ ಕಾರಾಗೃಹದಲ್ಲಿದ್ದ ವರ್ತೂರು ಸಂತೋಷ್ ಅವರನ್ನು ನಂತರ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿತ್ತು. ಜೈಲಿನಿಂದ ಹೊರಬಂದವರೇ ಪುನಃ ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ದರು. 112 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದ ಅವರು ಯಾವ ಸ್ಪರ್ಧಿಯ ಬಳಿಯೂ ತಮಗೆ ಎದುರಾದ ಕಷ್ಟದ ಬಗ್ಗೆ ಹೇಳಿಕೊಂಡಿರಲಿಲ್ಲ. ಇನ್ನು ಫಿನಾಲೆ ತಲುಪಿದ್ದ ವರ್ತೂರು ಸಂತೋಷ್ ಅವರು ನಾಲ್ಕನೇ ರನ್ನರ್ ಅಪ್ ಆಗಿ 2 ಲಕ್ಷ ರು.
ನಗದು ಬಹುಮಾನ ಪಡೆದುಕೊಂಡಿದ್ದರು.
ಇಂತಹ ಸುದ್ದಿಯಿಂದ
ಬೇಸತ್ತಿದ್ದ jaggesh ಮಾಧ್ಯಮಗಳಲ್ಲಿ ಸುದ್ದಿ ಬಾರದಂತೆ ತಡೆಗಟ್ಟುವುದಾಗಿ ಕೋರ್ಟ್ ಮೆಟ್ಟಿಲು ಏರಿದ್ದರು. ಇದಕ್ಕೆ ಸಹಾಯ ಮಾಡಿದ್ದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಂದು jaggesh ಇದೀಗ ತಿಳಿಸಿದ್ದಾರೆ. ರಂಗನಾಯಕ ಚಿತ್ರದ ಹಾಡುಗಳ ಬಿಡುಗಡೆ ಸಮಾರಂಭದಲ್ಲಿ ಈ ವಿಷಯ ತಿಳಿಸಿದ jaggesh, ಸುದ್ದಿಗಳ ಹಾವಳಿಯನ್ನು ತಡೆಯೋಕೆ ಆಗದೆ ನಾನು ಡಿ.ಕೆ. ಶಿವಕುಮಾರ್ ಅವರ ಮೊರೆ ಹೋದೆ. ಅವರು ಯಾರಿಗೆ ತಿಳಿಸಬೇಕೋ ತಿಳಿಸಿದರು. ಅಲ್ಲಿಗೆ ನಾನು ಬಚಾವ್ ಆದೆ. ಅನಿವಾರ್ಯವಾಗಿ ನಾನು ಕೋರ್ಟಿನಿಂದ ಸ್ಟೇ ತರಬೇಕಾಯಿತು ಎಂದರು.